ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾಣೈರಕೊಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಒಂದು ಪರ್ವಕಾಲ ನಮ್ಮ ಪಲಿಮಾರ ಶ್ರೀಗಳವರುಗಳ ಚಾತುರ್ಮಾಸ್ಯ ವೈಭವ ನಡೆಯುವಂಥ ಒಂದು ಪರ್ವಕಾಲದಲ್ಲಿ ವಿಶೇಷವಾಗಿ ಈ ಮಡಿಪಾಕಂಬ್ಲಿ ಮಧ್ವಾಶ್ರಮ್ ಎಂಬ ಈ ಒಂದು ನವಬೃಂದಾವನ ಸನ್ನಿಧಾನ, ಲಕ್ಷ್ಮೀ ನರಸಿಂಹರ ಮುಖ್ಯಪ್ರಾಣರ ಸನ್ನಿಧಾನ, ವಿಶೇಷವಾಗಿ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಜನಾರ್ದನ ರೂಪಿ ಪರಮಾತ್ಮ ಇರುವಂತಹ ಸನ್ನಿಧಾನದಲ್ಲಿ
ಅಮ್ಮಿ ಪಾಯಿಂಟ್ ಅಂತ ಪಾಣಿಯ ಅದೇ ಅದೇ.
ಸನ್ನಿಧಾನದಲ್ಲಿ ವಿಶೇಷವಾಗಿ ನಮ್ಮ ಶ್ರೀಗಳು ನಿತ್ಯನು ಬಂದ್ ಈ ಒಂದು ಸನ್ನಿಧಾನದಲ್ಲಿ ವಿಶೇಷವಾಗಿ ಜಯತೀರ್ಥರ ಮಹಿಮೆಗಳನ್ನು ನಮಗಾಗಿ ಅನುಗ್ರಹ ಭಾಷಣ ಮಾಡ್ತಾ ಇದ್ದಾರೆ. ಅಂತ ಪರ್ವಕಾಲದಲ್ಲಿ ವಿಶೇಷವಾಗಿ ಅಧಿಕ ಮಾಸದ ಒಂದು ಪರ್ವಕಾಲ, ಅದಲ್ಲಿ ಅದೇ ಅಂಥ ಮಹನೀಯರಾದ ಜಯತೀರ್ಥರ ಮಹಿಮೆಗಳನ್ನು ಹರಿದಾಸರು ಕಂಡ ಜಯತೀರ್ಥರು ಎಂಬುದಾಗಿ ಈ ಒಂದು ಸಮಯದಲ್ಲಿ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೆವು. ಹರಿದಾಸರು ಕಂಡ ಜಯತೀರ್ಥರು ನಮ್ಮ ಮಧ್ವಮತದಲ್ಲಿ ಮುನಿತ್ರಯರು ಎಂದು ಪ್ರಸಿದ್ಧವಾಗಿದ್ದಾರೆ. ಶ್ರೀ ಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮದಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಮುದಾಹೃತಂ. ಆಚಾರ್ಯರನ್ನ ಶ್ರೀಮದ್ ಆನಂದ ತೀರ್ಥ ಭಗವತ್ಪದಾಚಾರ್ಯರನ್ನ ಕಲ್ಪವೃಕ್ಷ ಎಂಬುದಾಗಿ, ಜಯತೀರ್ಥರನ್ನ ಕಾಮಧೇನು ಎಂಬುದಾಗಿ, ವ್ಯಾಸರಾಜ ಗುರುಸಾರ್ವಭೌಮರನ್ನ ಚಿಂತಾಮಣಿ ಎಂಬುದಾಗಿ ಶ್ರೀಮುಷ್ಣ ಮಹಾತ್ಮ್ಯ ಸ್ತೋತ್ರ ಮಾಡ್ತಾ ಇದೆ.
ಅಂತ ವಿಶೇಷವಾಗಿ ನಮ್ಮ ಆಚಾರ್ಯರು ಪರಂಪರೆಯಲ್ಲಿ ಬಂದಿರುವ ಮುನಿತ್ರಯರುಗಳು ಅಂದರೆ ನಮ್ಮ ಆಚಾರ್ಯರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಜಯರಾಯರು, ವ್ಯಾಸರಾಯರು, ಇವರು ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಯಾಗಿದ್ದಾರೆ ಎಂಬುದನ್ನ ಶ್ರೀಮುಷ್ಣ ಮಹಾತ್ಮ್ಯ ಹೇಳ್ತಾ ಇದೆ. ಇದೇ ಮಾತುಗಳನ್ನ ವಾದಿರಾಜರು ನಾವು ಇವತ್ತು ತಕೊಂಡದ ಈ ಒಂದು ಸಮಯದಲ್ಲಿ ಜಯತೀರ್ಥರನ್ನ, ಅವರ ಮಹಿಮೆಗಳನ್ನ, ಅವರ ಗ್ರಂಥಗಳನ್ನ ಯಾವ ಥರ ಜ್ಞಾನಿಗಳು, ವಿಶೇಷವಾಗಿ ಅವರು ಪೀಠಾಧೀಶರಾಗಿರಬಹುದು, ದಾಸರುಗಳಾಗಿರಬಹುದು, ಎಲ್ಲರೂ ಕೂಡ ವಿಶೇಷವಾಗಿ ಕೊಂಡಾಡಿದ್ದಾರೆ ತಮ್ಮ ಕನ್ನಡ ಕೃತಿಗಳಲ್ಲಿ ಅಂತ ನೋಡ್ತಾ ಇದ್ದೆವು. ಅದರಲ್ಲಿ ವಾದಿರಾಜ ಗುರುಸಾರ್ವಭೌಮರು ವಿಶೇಷವಾಗಿ ಹೇಳ್ತಾರೆ, ಬಳಿರ ನಿಮ್ಮಯ ಗುಣವ ವರ್ಣಿಸಲಳವೇ ಜಲದಿ ಸಮಗಾಂಭೀರ್ಯ ಜಯತೀರ್ಥರಾಯ ಅಂತ ಪ್ರಾರಂಭ ಮಾಡಿ ಹೇಳ್ತಾರೆ. ಅಲ್ಲಿ ಈ ಶ್ರೀಮುಷ್ಟ ಮಹಾತ್ಮ್ಯದಲ್ಲಿ ಹೇಳಿರುವ ಆ ಜಯತೀರ್ಥರ ಮಹಿಮೆಯನ್ನ ಒಂದು ಮಾತು ಹೇಳ್ತಾರೆ. ಆವಾವ ಪರಿಯಲ್ಲಿ ಹಯಗ್ರೀವ ಮೂರ್ತಿಯ ಪದವ ತವಕದಿ ಚಿಂತಿಪ ವರಚಿಂತಾಮಣಿಯೇ ಅಂತ ನಾವು ನೋಡಿದೆವು. ಶ್ರೀಮದ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮದಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುಡಿತ್ತರೆಯ ಮುದಾಹೃತ ಅಂತ ಹೇಳಿದಂತೆ ಇವರಲ್ಲಿ ಜಯತೀರ್ಥರನ್ನ ಚಿಂತಾಮಣಿ ಅಂತಲ್ಲಿ ವಾದಿರಾಜರು ಕೊಂಡಾಡ್ತಾ ಇದ್ದಾರೆ. ಅಂತ ವಿಶೇಷವಾದ ಜಯತೀರ್ಥರನ್ನ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ, ಅವರ ಮಹಿ ಅವರ ಅನುಗ್ರಹವನ್ನು ಪಡೆದರೆ ನಮಗೆ ಮತ್ತು ಏನು ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಕೇಳ್ತಾರೆ. ವಿಜಯದಾಸರು ಕೊಂಡಾಡಿದ್ದಾರೆ. ಮುಖ್ಯವಾಗಿ ಕೇಳಬೇಕಾದರೆ ಈ ಮುನಿ ಒಡಿದರೆ, ತಮ್ಮ ಸುಳಾದಿ ಹೇಳ್ತಾರೆ, ಈ ಮುನಿ ಒಡೆದರೆ ಅವನೇ ಭಾಗ್ಯವಂತ, ಭೂಮಿಯೊಳಗೆ ಮುಕ್ತಿಯೋಗ್ಯ ಎಣಿಸುವನು ಅಂದ್ರು. ಮುಕ್ತಿಯೋಗ್ಯ ಹಂಗಂತ ನಾವು ಒಬ್ಬ ಒಂದು ಒಂದು ಭಕ್ತರನ್ನ ಸಜ್ಜರನ್ನ ಹೇಳಬೇಕಾದರೆ ಮುಖ್ಯವಾಗಿ ಜಯತೀರ್ಥರ ಅನುಗ್ರಹವನ್ನು ಪಡೆಯಲೇಬೇಕು ಅಂತ ಹೇಳ್ತಾರೆ. ನಿಮ್ಮ ಗ್ರಂಥಗಳಿಗೆಲ್ಲ ವ್ಯಾಖ್ಯಾನ ಮುಂದೆ ಮಾಡುವವರು ಯಾರು? ಬಾಲಶಂಗಮಪಿ ಬೋಧಯತ್ಪೃಶಂ. ನಿಮ್ಮ ಮಾತು ಅಂದರೆ ಸಣ್ಣ ಬಾಲಕಗಳಿಗೆ ಕೂಡ ಅರ್ಥ ಆಗತ್ತೆ. ಆ ಥರ ನೀವು ಪ್ರವಚನ ಮಾಡ್ತಾ ಇದ್ರಿ, ಗ್ರಂಥಗಳನ್ನು ಕೊಡ್ತಾ ಇದ್ರಿ. ಆದರೆ ಮುಂದೆ ಬರುವಂಥ ಸಜ್ಜನರಿಗೆ ಇದನ್ನ ಅರ್ಥವನ್ನು ತಿಳಿಯುವಂಥ ಶಕ್ತಿ ಇರೋದಿಲ್ಲ, ಕಲಿಯುವುದರಲ್ಲಿ ಅಷ್ಟು ಯೋಗ್ಯತೆ ಇರೋದಿಲ್ಲ. ಆಗ ಇದರ ವ್ಯಾಖ್ಯಾನ ಮಾಡುವವರು ಯಾರು ಅಂತ ಕೇಳಿದಾಗ ಅವರು ಹೇಳಿದರು ವಾಕ್ಯಾಸ್ಯತ್ ಏಷಗೋರಾಟ್ ಅಂತ ಹೇಳಿ ಮುಂದೆ ಹೇಳಿದರು. ಆಗ ವ್ಯಾಖ್ಯಾಸ್ಯತ್, ಈ ವಾಕ್ಯಾರ್ಥವನ್ನು ಮಾಡುವಂಥವರು ಘೋರಾಟ್ ಅಂತ ಹೇಳಿದರು. ಈ ವೃಷಭ ರೂಪದಿಂದ ಬಂದಿರುವ ಈ ಎತ್ತು ಅಂತ ಹೇಳಿದಾಗ ಆಗ ಎಲ್ಲರೂ ನೋಡಿದ್ರು ಅಂತ ಅಲ್ಲಿರೋ ಬ್ರಾಹ್ಮಣರೆಲ್ಲ ಏನೋ ಒಂದು ಅಸೂಯೆ ಆಗಿತ್ತು ಪ್ರಾರಬ್ಧವಶಾತ್. ಹೇಳಿದರು ಸರ್ಪದಷ್ಟೋ ಮ್ರಿಯೇತೆ ಅಂದರು. ಸರ್ಪದಷ್ಟೋ ಮ್ರಿಯೇತೆ ಅಂದ್ರೆ ಮುಂದೆ ಸರ್ಪವನ್ನು ಕಚ್ಚಿ ಸಾಯಲಿ ಅಂತ ಶಾಪ ಇಟ್ಟಾಗ ಬ್ರಾಹ್ಮಣ ಮಾತು ಸತ್ಯವಾಗಲಿ ಅಂತ ಆಚಾರ್ಯರು ಕಾಯ್ದುಕೊಂಡಿದ್ದರು. ಅದೇ ಸರ್ಪ ಬಂದಿತ್ತು, ಆ ಎತ್ತನ್ನ ಕಚ್ಚಿತ್ತು. ಕಚ್ಚಿದಾಗ ಕಳ ಬಿದ್ದಾಗ ಆಚಾರ್ಯರೇನು ಮಾಡಿದರು? ದ್ವಾದಶ ಸ್ತೋತ್ರ ಹೇಳುತ್ತಾ ಪ್ರಕಟವಾದರು ಅಂತ ಹರಪನಹಳ್ಳಿ ಭೀಮವ್ವ ಹೇಳ್ತಾರೆ. ದ್ವಾದಶ ಸ್ತೋತ್ರ ಪಾಠಂ, ಆಚಾರ್ಯರು ತಾನೇ ಮಾಡಿಕೊಟ್ಟಿರುವ ಸ್ತೋತ್ರ ಗ್ರಂಥಗಳಿಗೆ ಒಂದಾಗಿದ್ದ ಶ್ರೀಗಳು ಆಗಮಿಸುತ್ತಾ ಇದ್ದಾರೆ, ಎಲ್ಲರೂ ಎದ್ದು ಪ್ರಣಾಮಗಳನ್ನು ಮಾಡ್ತಾ ಇದ್ದಾರೆ. ಅದೇ ಎತ್ತಿನ ರೂಪದಿಂದ ಬಂದು ಆ ದ್ವಾದಶ ಸ್ತೋತ್ರವನ್ನು ಕೇಳ್ತಾ ಇದ್ದವರು ಆ ದ್ವಾದಶ ಸ್ತೋತ್ರವನ್ನು ಹೇಳ್ತಾ ತೀರ್ಥವನ್ನು ಪ್ರೋಕ್ಷಣ ಮಾಡಿದರೆ ಆ ಆ ಸಮಯದಲ್ಲಿ ಹಾವು ಕಚ್ಚಿ ಆ ಒಂದು ಕಳಗ ಬಿದ್ದ ಎತ್ತು ಮತ್ತು ಎದ್ದಿತ್ತು ಅಂದರು. ಹೇಳ್ತಾರೆ, ಗೋವು ಸುತನ ಜನ್ಮನೀಗಿ ಮಂಗಳವೇಡಿ ಸಾಹುಕಾರಣ ಸುತನಾಗಿ. ನೋಡಿ, ದ್ವಾದಶ ಸ್ತೋತ್ರ ಮಹಿಮೆಯನ್ನ ಸ್ವಾಮಿಗಳು ಆಗಮಿಸುತ್ತಿದ್ದಾದರೆ ಎಲ್ಲರೂ ಎದ್ದು ಪ್ರಣಾಮಗಳನ್ನ ಮಾಡಬೇಕು. ಶ್ರೀಗಳಲ್ಲಿ ನಮ್ಮ ಸಾಷ್ಟಾಂಗ ಪ್ರಣಾಮಗಳನ್ನ ಸೇವಿಸುತ್ತಾ ಶ್ರೀಗಳು ಇಲ್ಲಿ ಮಡಿಪಾಕ ಮಧ್ವಾಶ್ರಮದಲ್ಲಿ ಜಯತೀರ್ಥರ ಮಹಿಮೆಯನ್ನು ಹೇಳುವಂಥ ಸಮಯ. ಜಯತೀರ್ಥರು ಇಂದ್ರಾಂಶ ಸಂಭೂತರು, ಮಳೆಗೆ ಅಭಿಮಾನಿ ದೇವತೆ ಅಂತ ಹೇಳಿದೆವು. ಮಳೆ ಸುರಿಸ್ತಾ ಇದ್ದಾರೆ ಈ ಒಂದು ವಾರ ಕಾಲದಲ್ಲಿ. ಶ್ರೀಗಳ ಮಂತ್ರ ಸಿದ್ಧಿಗೆ ಅದು ಸಾಕ್ಷಿಯಾಗಿದೆ. ಈ ಒಂದು ವಾರ ವಾರ ಕಾಲ ಮಳೆ ಸುರಿತಾ ಇದೆ ಅಂತ ಶ್ರೀಗಳ ಮುಖ ಕಮಲದಿಂದ ನಾವು ಅನುಗ್ರಹ ಭಾಷೆ ಕೇಳಲಿಕ್ಕಿದ್ದೆವು. ಅಂತ ಜಯತೀರ್ಥರು ಹರಿದಾಸರು ಕಂಡ ಜಯತೀರ್ಥರು ಎಂಬುದಾಗಿ ಎರಡು ಮಾತುಗಳನ್ನ ನೋಡ್ತಾ ಇದ್ದೆವು. ಹರಪನಹಳ್ಳಿ ಭೀಮವ್ವ ಹೇಳ್ತಾರೆ, ಅಂತೆ ಅದೇ ಎತ್ತು ಮುಂದೆ ಗೋವು ಸುತನ ಜನ್ಮನೀಗಿ ಮಂಗಳವೇಡಿ ಸಾಹುಕಾರಣ ಸುತನಾಗಿ ಮತ್ತು ಅವರೇ ದೊಂಡರಾಯಣ ಮಗನಾಗಿ ಅವತಾರವನ್ನು ಮಾಡಿ ತೇಜಿಯ ನೇರಿ ಭೀಮಾ ನದಿ ಮಧ್ಯದಲ್ಲಿ ಮಂಡೆಬಾಗಿ ನೀರನ್ನು ಕುಡಿಯ ಲಕ್ಷಣ ನೋಡಿ ಕರದಲವರ ಗುರುಗಳ ಪಾದ ದ್ವಂದನೆ ಮಾಡಿ ನಿಂತರು. ಆಗ ಕಿಂಪಶು ಪೂರ್ವದೇಹೆ ಅಂತ ಅವರು ಹೇಳಿದ ಮಾತು, ಅವರು ಪೂರ್ವ ಜನ್ಮನ ಆ ಒಂದು ಜ್ಞಾನವನ್ನು ಅವರಿಗೆ ಕೊಟ್ಟು ಮುಂದೆ ತಾನೇ ಅರ್ಜುನ ತಾನೇ ವೃಷಭವಾಗಿದ್ದು ಆಚಾರ್ಯರ ಮುಖಕಮಲದಿಂದ ಪಾಠವನ್ನು ಕೇಳಿದವರು ಎಂಬುದಾಗಿ ಮುಂದೆ ಅಕ್ಷೋಭ್ಯ ತೀರ್ಥರಲ್ಲಿ ವಿಶೇಷವಾಗಿ ಶಿಷ್ಯತ್ವವನ್ನು ಬಗೆಸಿ ಅವರು ಮುಂದೆ ಪಾಠಗಳನ್ನ ಮತ್ತು ಕೇಳಿದರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ, ಅಕ್ಷೋಭ್ಯ ತೀರ್ಥರ ಶಿಷ್ಯರಾಗಿದ್ದವರು ಎಂಬ ಅದನ್ನ ನಮ್ಮ ವಿಜಯದಾಸರು ಹೇಳ್ತಾರೆ. ಮೋದದಾತರ ಅಕ್ಷೋಭ್ಯ ತೀರ್ಥರ ಶಿಕ್ಷಿದಾತರ ಅಪೇಕ್ಷರಹಿತರ ಸಾರಿ ಬಸಿ ಭಜಿಸಿರೋ ಚೀಕಾಚಾರ್ಯರಂಗ್ರಿಯ ಅಂತ. ಅಕ್ಷೋಭ್ಯ ತೀರ್ಥರ ಕರಕಮಲ ಸಂನ್ಯಾಸರಾದ ಅವರಲ್ಲಿ ಸನ್ಯಾಸಾಶ್ರಮವನ್ನು ಪಡೆದವರು ಅಂತ ಹೇಳಿ ವಿಶೇಷವಾಗಿ ಜಯತೀರ್ಥ ಎಂಬ ನಾಮವನ್ನು ಹೇಳಿಕೊಂಡ್ರು. ಅದರಲ್ಲಿ ವಿಜಯದಾಸರು ಹೇಳ್ತಾರೆ, ಈ ಜಯತೀರ್ಥ ಎಂಬ ನಾಮ ಎಂಥದ್ದು ಗೊತ್ತೋ? ಝ ಎಂದು ನುಡಿಯಲು ಜಯಶೀಲನಾಗುವ, ಯಾ ಎಂದು ನುಡಿಯಲು ಯಮರಂಜುವ, ತೀ ಎಂದು ನುಡಿಯಲು ತಿಮಿತ ಪಾದಕ ಹಾನಿ, ತಂದು ನುಡಿಯಲು ತಾಪತ್ರಯ ಪರಿಹಾರ. ಒಬ್ಬೊಂದು ಅಕ್ಷರಕ್ಕನ್ನು ಮಹಿಮೆಯನ್ನು ಹೇಳಿದ್ದಾರೆ ವಿಜಯದಾಸರು. ಅದರಲ್ಲಿ ಈ ಜಯ ಎಂಬ ಶಬ್ದವೇ ಕೂಡ ನಮಗೆ ಗೊತ್ತಾಗುತ್ತೆ, ಅದು ಹದಿನೆಂಟನ ಉಲ್ಲೇಖ ಮಾಡುತ್ತೆ ಅಂತ.
ಹದಿನೆಂಟು ಮಹಾಭಾರತ ಹದಿನೆಂಟು ಪರ್ವಗಳು, ಭಗವದ್ಗೀತೆ ಹದಿನೆಂಟು ಅಧ್ಯಾಯ, ಜಯತೀರ್ಥರು ಆಚಾರ್ಯರ ಹದಿನೆಂಟು ಗ್ರಂಥಗಳಿಗೆ ಟೀಕಾಯನ್ನು ರಚನೆ ಮಾಡುತ್ತಾರೆ ಎಂಬುದನ್ನು ಅಪರೋಕ್ಷ ಜ್ಞಾನದಿಂದ ತಿಳಿದು ಅಕ್ಷೋಭ್ಯ ತೀರ್ಥರು ಹೇಳಿ ಇಟ್ಟಿದ್ದರು ನಾಮಕರಣ ಜಯತೀರ್ಥ ಎಂಬುದಾಗಿ. ಅಂತ ಜಯತೀರ್ಥರು ಮಾಡಿಕೊಟ್ಟಿರುವ ಗ್ರಂಥಗಳು ಮಹಿಮೆ ಎಂದರೆ ಒಂದು ಮಾತು ಹೇಳಿ ಒಂದು ಮಂಗಳವನ್ನು ಮಾಡುತ್ತೇವು. ಅದನ್ನು ವಿಶೇಷವಾಗಿ ವ್ಯಾಸ ತತ್ವಜ್ಞ ತೀರ್ಥರು ಹೇಳ್ತಾರೆ. ಗ್ರಂಥಗಳ ಕೊಟ್ಟಿದ್ದಾರೆ ಅಂದರೆ ಯಾವ ಥರ ಮಾಡಿದರು ಜಯತೀರ್ಥರು ಅಂದರೆ, ರಾಯರು ತನ್ನ ನ್ಯಾಯಸುಧಾ ಪರಿಮಳ ಹೇಳಿದಂತೆ ಪ್ರತಿವಾಕ್ಯಂ ಪ್ರತಿಪದಂ ಅಂತ ಹೇಳಿದಂತೆ ಒಂದೊಂದು ವಾಕ್ಯ ಪದ ಅಕ್ಷರವನ್ನು ಬಿಡಿಸಿ ಅದರಲ್ಲಿ ವಿಶೇಷವಾಗಿ ಅರ್ಥಗಳನ್ನು ಆಚಾರ್ಯರು ನಮ್ಮ ಆಚಾರ್ಯರ ಗ್ರಂಥಗಳಿಗೆ ಮಾಡಿಕೊಟ್ಟಿದ್ದಾರೆ. ಒಂದು ಉದಾಹರಣೆ ಕೊಟ್ಟರು ವ್ಯಾಸ ತತ್ವಜ್ಞ ತೀರ್ಥರು. ಅದೇ ರಾಯರ ಪರಂಪರೆಯಲ್ಲಿ ಬಂದ ಪೀಠಾಧೀಶರಾಗಿದ್ದವರು ಅವರು, ವಾಸುದೇವ ಭಟ್ಟಲ ಅಂಗಿದಿಂದ ದಾಸಕೃತಿಗಳನ್ನು ಕೊಟ್ಟವರು. ಅಂಥವರು ಹೇಳ್ತಾರೆ, ಒಂದೊಂದು ವಚನವ ಹಿಂದಾಗಿ ಮುಂದಾಗಿ ಚೆಂದಾಗಿ ತಿರುಗಿಸಿ ತಿರಿಯ ಸಿಂಧೂರದಂತೆ ಎಂದರು. ವಂದಿಸಿ ಮುಂದಾಗಿ ಬಂದ ದುರ್ವಾದಿಯ ಸಂದುಗಳನ್ನೇ ಸೀಳಿ ಮೆರೆದ ದಿಶುರ ಮೆರೆದ ಅದಿಸೂರ ಅಂತ ಹೇಳ್ತಾರೆ. ಎಂಥವರು ಅಂದರೆ ಒಂದೊಂದು ವಚನವ ಹಿಂದಾಗಿ ಮುಂದಾಗಿ, ಒಂದೊಂದು ವಚನವ ಆಚಾರ್ಯರ ಗ್ರಂಥಗಳನ್ನು ಒಂದೊಂದು ವಚನವ ಹಿಂದಾಗಿ ಮುಂದಾಗಿ ಚೆಂದಾಗಿ ತಿರುಗಿಸಿ. ಒಂದು ಸುಮಂಗಲಿ ಏನು ಮಾಡ್ತಾಳೆ ಅಂದರೆ, ಸುಹಾಸಿನಿ ಸ್ತ್ರೀ ತಿಲಕವನ್ನು ಇಟ್ಟಬೇಕಾದರೆ ಕನ್ನಡಿಯ ಮುಂದೆ ನಿಂತುಕೊಂಡು ಆ ಕುಂಕುಮವನ್ನು ಇಟ್ಟು ಧರಿಸಿದಾಗ ಅದನ್ನು ಅಡ್ಜಸ್ಟ್ ಮಾಡಿಕೊಳ್ಳುತ್ತಾಳಂತೆ. ಇನ್ನು ಕೊಂಚ ನೇರಾಗಿ ಮಾಡಬೇಕು, ಇನ್ನು ಈ ಥರ ಅಡ್ಜಸ್ಟ್ ಮಾಡಿ, ಈ ಥರ ಅಡ್ಜಸ್ಟ್ ಮಾಡಿ, ಏ ಥರ ನೋಡಿ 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 ಅದನ್ನು ಸರಿ ಮಾಡಿ ಮಾಡ್ತಾಳೆಯೋ ಆ ಥರ ಜಯತೀರ್ಥರು ಮಾಡಿಕೊಟ್ಟಿರುವ ಗ್ರಂಥ ಅಂತ ವ್ಯಾಸತತ್ವಜ್ಞ ತೀರ್ಥರು ವಿಶೇಷವಾಗಿ ಅದನ್ನು ಹೇಳಿದ್ದಾರೆ. ಅಂದರೆ ನ್ಯಾಯಸುಧಾದಲ್ಲಿ ಹೇಳ್ತಾರೆ ಅಂಥ ಗ್ರಂಥಗಳು. ಅದಕ್ಕೋಸ್ಕರವೇ ನೋಡಿ ಆಚಾರ್ಯ ಆಚಾರ್ಯರ ಗ್ರಂಥಗಳಿಗೆ ಟೀಕಾ ಕೊಟ್ಟಿರುವ ಜಯತೀರ್ಥರ ಗ್ರಂಥ ಅಂದರೆ ಚಿತ್ರೈಹಿ ಪದೈಶ್ಚ ಗಂಭೀರೈಹಿ ವಾಕ್ಯೈರ್ಮಾಣೈರ ಖಂಡಿತೈಹಿ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್ ಅಂತ ವ್ಯಾಸರಾಜರು ತಮ್ಮ ನ್ಯಾಯಾಮೃತದಲ್ಲಿ ಕೊಂಡಾಡುತ್ತಾ ಇದ್ದಾರೆ. Teekācāryāru ಗ್ರಂಥ ಅಂದರೆ ಅದು ಎಂಥ ಗಂಭೀರವಾದ ಗ್ರಂಥ, ಸುಂದರವಾದ ನಡೆ, ಸುಲಭವಾದ ರೀತಿಯಲ್ಲಿ ಉನ್ನತ ಚಿಂತನೆಗಳನ್ನು ಇಟ್ಟುಕೊಂಡು ಉತ್ತಮವಾದ ಸಂಗ್ರಹವನ್ನು ನಮ್ಮ ಹಾಗೆ ಮಾಡಿಕೊಟ್ಟವರು ಅಂತ ಸೀತಾಚಾರ್ಯರ ನ್ಯಾಯಸುಧಾಳಿ ಕೂಡ ಅಂತ ವರ್ಣನೆಗಳು ಅವರೇ ಹೇಳಿದ್ದಾರೆ. ಅದು ಗುರುಗಳ ಅನುಗ್ರಹದಿಂದ ಮುಂದೆ ನೋಡಿದೆವು, ಪರಂ ಆಚಾರ್ಯರ ಅನುಗ್ರಹದಿಂದ ನಾವು ಮಾಡಿದ್ದು ಅಂತ ಅವರೇ ಹೇಳ್ತಾರೆ. ಅಂಥ ವಿಶೇಷವಾದ ಗ್ರಂಥಗಳನ್ನು ನಮಗಾಗಿ ನೀಡಿದವರು ನಾವು ನೋಡಬೇಕು. ಮುಂದೆ ಶಸ್ತ್ರವನ್ನು ಹಿಡಿದರು, ದೊಂಡು ರಘುನಾಥರಾಯರ ಮಗನಾಗಿದ್ದು ಶಸ್ತ್ರವನ್ನು ಹಿಡಿದವರು ಹೇಳ್ತಾರೆ, ಕತ್ತಿಯ ಒಂದೇ ಹಿಡದೆ ಬಿಡದಲವೇ ಹತ್ತು ದಿಕ್ಕಿಗೆ ತಿರುಗಿಪ್ಪ ವೀರಣದರ ಅತ್ಯರ್ಥ ಮೂಲವನೇ ಹಿಡಿದು ಅದರಿಂದ ಸ್ತುತಿಸಿ ವಿಮಥರ ಕತ್ತರಿಸುವ ಧೀರ ಅಂತ. ಮುಂದೆ ಕತ್ತಿಯನ್ನು ಹಿಡಿದುಕೊಂಡಿದ್ದರು, ಯುದ್ಧದಲ್ಲಿ ಶತ್ರುಗಳನ್ನ ಗೆಲ್ಲುತ್ತಾ ಇದ್ದರು. ಆದರೆ ಶಸ್ತ್ರ ಕೆಟ್ಟವರ ಕೈ ಹೋಗಬಾರದು.
ವೆಪನ್ ಯಾರ ಕೈಯಲ್ಲಿ ಇರಬೇಕು? ಟೆರರಿಸ್ಟ್ ಹೋದರೆ ಎಲ್ಲರಿಗೂ ಕೊಂದು ಬಿಡ್ತಾನೆ. ಅದೇ ಮಿಲಿಟ್ರಿ ಕೈಗೆ ಹೋದಲೇ ಮಕ್ಕಳನ್ನು ರಕ್ಷಣೆ ಮಾಡ್ತಾನೆ. ಶಸ್ತ್ರ ಎಷ್ಟು ಮುಖ್ಯವೋ ಶಾಸ್ತ್ರ ಅಷ್ಟು ಮುಖ್ಯ ಅಂದರು. ಶಾಸ್ತ್ರ ಒಳ್ಳೆ ಜ್ಞಾನಿಗಳ ಕೈಯಲ್ಲಿ ಇದ್ದರೆ ಅದು ಸಜ್ಜನರಿಗೆ ಮುಟ್ಟಿಸ್ತಾರೆ. ಅದೇ ಅಜ್ಞಾನಿಗಳು ದೈತ್ಯರ ಕೈಗೆ ಹೋದರೆ ಕೆಟ್ಟ ಮತವನ್ನು ಪ್ರಚಾರ ಮಾಡ್ತಾರೆ. ಅವರು ಮುಂದೆ ಕತ್ತಿಯನ್ನು ಹಿಡಿದು ಶತ್ರುಗಳನ್ನು ಗೆದ್ದವರು, ಮುಂದೆ ಶಾಸ್ತ್ರವನ್ನು ಹಿಡಿದರು. ಏನು ಮಾಡಿದರು ಅಂದರೆ ವಿ ಮತವರ ಕತ್ತರಿಸುವ ಧೀರ ಅಂದರು. ದುರ್ಮತಗಳನ್ನು ಖಂಡನ ಮಾಡಿ ಆಚಾರ್ಯರ ಗ್ರಂಥಗಳಿಗೆ ವಿಶೇಷವಾಗಿ ಟೀಕಾ ಗ್ರಂಥಗಳನ್ನು ಕೊಟ್ಟು ಅಂಥ ಕತ್ತರಿಸುವ ಧೀರನಾಗಿದ್ದಾರೆ ಅಂತ ವಿಶೇಷವಾಗಿ ವ್ಯಾಸತತ್ವಜ್ಞ ತೀರ್ಥರು ಕೊಂಡಾಡ್ತಾರೆ. ಅಂತ ಆಚಾರ್ಯರ ಗ್ರಂಥಗಳಿಗೆ ಟೀಕಾ ನೀಡಿರುವ ಟೀಕಾಚಾರ್ಯರನ್ನ ಮುಂದೆ ಹೇಳ್ತಾರೆ, ಎಷ್ಟು ದೊಡ್ಡವರು ಅವರು ಅಂದರೆ ವಿದ್ಯಾರಣ್ಯನ ವಿದ್ಯೆ ಮತದ ಕು ಸಿದ್ಧಾಂತಗಳ ಅಬದ್ಧವೆನಿಸಿದೆ ಅಂತ ಜಗನ್ನಾಥದಾಸರು ಹೇಳ್ತಾರೆ. ವಿದ್ಯಾರಣ್ಯರು ವಿದ್ಯಾರಣ್ಯರ ಗೆದ್ದವರು ಅಂದರೆ ಟೀಕಾಚಾರ್ಯರ ಗುರುಗಳು ಅಚ್ಚೋಬಿ ತೀರ್ಥರು. ಅಂಥ ಗುರುಗಳ ಶಿಷ್ಯರಾದವರನ್ನು ನೋಡ್ಲಿಕ್ಕೆ ಬಂದಾಗ ಇವರು ಹೇಳಿದರಂತೆ, ಬಾಲವಾಕ್ಯೇನ ಕಿಮ್ಮೆ ಅಂತ ವಿದ್ಯಾರಣ್ಯರು ನಮ್ಮ ಆಚಾರ್ಯ ಗ್ರಂಥಗಳ ನೋಡಿದೆ, ಇದೇನು ಬಾಲಕನ ಗ್ರಂಥವಾಗಿದೆ, ಅವರಿಗಾಗಿ ಬರೆದ ಗ್ರಂಥವಾಗಿದೆ ಅಂತ ಹೇಳಿದಾಗ ಕೋಪದಿಂದ ಹೇಳಿದರು, ನಿಮ್ಮ ಬುದ್ಧಿ ಬಾಲಬುದ್ಧಿ ತ್ವಮೇವ ಅಂತ ಹೇಳಿ ತಾವು ಮಾಡಿಕೊಟ್ಟಿರುವ ಪ್ರಮಾಣ ಲಕ್ಷಣಕ್ಕೆ ಟೀಕಾ ಮಾಡಿರುವ ನ್ಯಾಯಕಲ್ಪದ ಗ್ರಂಥವನ್ನು ಕೊಟ್ಟು ನೋಡಿದಾಗ ಕೊಂಡಾಡುತ್ತಾ ವಿದ್ಯಾರಣ್ಯರು ಎರಡು ಮಾಡಿದರೆ ಟೀಕಾಚಾರ್ಯರ ಗ್ರಂಥವನ್ನ ಮರಮಣ ಇಟ್ಟು ಬಂದಿದ್ದಾರೆ ಅಂತ ಹೇಳ್ತಾರೆ. ಅಥವಾ ಉನ್ನತವಾದ ಗ್ರಂಥಗಳನ್ನು ಕೊಟ್ಟ ನಮ್ಮ ಟೀಕಾಚಾರ್ಯರನ್ನ ಏನು ಹೇಳಬೇಕು? ವ್ಯಾಸರಾಜರು ಹೇಳ್ತಾರೆ, ಎದುರಾರೈ ಗುರುವೇ ಸಮರಾರೈ, ಎದುರಾರೈ ಗುರುವೇ ಸಮರಾರೈ. ಇಂಥ ಗುರುಗಳಿಗೆ ಸಮರ್ಯಾರು? ಮದನ ಗೋಪಾಲನ ಪ್ರಿಯ ಜಯರಾಯ ಅಂತ ವ್ಯಾಸರಾಜರು ಕೊಂಡಾಡಿದ್ದಾರೆ, ವಾದಿರಾಜರು ಕೊಂಡಾಡಿದ್ದಾರೆ, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರಿಂದ ಎಲ್ಲ ಮಹನೀಯರು ಕೂಡ ಮುಂದೆ ಬಂದ ವ್ಯಾಸರಾಜರು ತಮ್ಮ ತಾತ್ಪರ್ಯ ಚಂದ್ರಿಕಾಲಿ, ನ್ಯಾಯರು ತಮ್ಮ ನ್ಯಾಯಸುಧಾ ಪರಿಮಳ ಗ್ರಂಥದಲ್ಲಿ ಮತ್ತು ಸತ್ಯಧರ್ಮದೈತರು ಭಾಗವತ ಟಿಪ್ಪಣಿಯಲ್ಲಿ ಕೂಡ ಸತ್ಯಜ್ಞಾನ ತತ್ವಜ್ಞಾನ ಸೂರ್ಯ ಅಂತ ನಮ್ಮ ಗುರುಗಳು ಅಂತಹ ಸುಧಾ ಮಂಗಳ ಮಾಡಿದ ಗುರುಗಳ ಮುಂದೆ ನಾವು ಎರಡು ಮಾತುಗಳನ್ನು ಜಯತೀರ್ಥರ ಬಗ್ಗೆ ಹೇಳಿದ್ದೇವು ಅಂದರೆ ನಿನ್ನ ಮುಂದೆ ಹೇಳ್ತಾ ಇದ್ರು ಗುರುಗಳು, ದೊಡ್ಡ ಸೂರ್ಯ ನಮ್ಮ ಭಗವಂತ ಸೂರ್ಯನಾಗಿದ್ದು ನಮಗೆ ಬೆಳಕನ್ನು ಬಿಡ್ತಾ ಇದ್ದಾನೆ, ಆ ಸೂರ್ಯ ಅಂತರ್ಯಾಮಿಯಾದ ನಾರಾಯಣನ ನಾವು ಸ್ಮರಣ ಮಾಡಿ ಅಂದರೆ ಇಲ್ಲಿ ದಾಸರುಗಳು ಹೇಳ್ತಾರೆ ತತ್ವಜ್ಞಾನ ಸೂರ್ಯ ನಮ್ಮ ಜಯತೀರ್ಥರು ಅಂತ ಅವರನ್ನು ಕೊಂಡಾಡಿದರು ಕೂಡ ಅಂತ ಜ್ಞಾನವನ್ನು ನಮಗೆ ನೀಡುತ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂತ ಜಯತೀರ್ಥರ ಮಹಿಮೆಗಳನ್ನು ಎರಡು ವಾಕ್ಕುಸುಮಗಳನ್ನು ನಾವು ಹೆಂಗೆ ದಾಸರ ದೃಷ್ಟಿಯಲ್ಲಿ ಅವರು ಮಾಡಿಕೊಟ್ಟಿರುವ ಕೃತಿಗಳನ್ನು ಇಟ್ಟುಕೊಂಡು ಸಂಕ್ಷಿಪ್ತವಾಗಿ ನೋಡಿದ್ದೆವು. ಗುರುಗಳು ಮುಂದೆ ನಾವು ಹೇಳುವಕ್ಕೆ ಏನು ಯೋಗ್ಯತೆ ಇಲ್ಲ ಅಂತ ನ್ಯಾಯಸುಧಾ ಮಂಗಳವನ್ನು ಮಾಡಿ ಮಾಡಿಸಿ ಎಷ್ಟೋ ಶಿಷ್ಯರಿಗೆ ಆ ನ್ಯಾಯಸುಧಾ ಜ್ಞಾನವನ್ನು ನಮ್ಮ ಟೀಕಾಚಾರ್ಯರ ದೂತರಾಗಿ ಬಂದು ನಮಗೆ ಜ್ಞಾನವನ್ನು ಮುಟ್ಟಿಸುವ ಗುರುಗಳ ಸನ್ನಿಧಾನದಲ್ಲಿ ಈ ಎರಡು ವಾಕ್ಕುಸುಮಗಳನ್ನು ಗುರುಗಳ ಮೂಲಕ ಜಯತೀರ್ಥರ ಅಂತರ್ಯಾಮಿಯಾದ ಸೀತಾಪತಿ ರಾಮಚಂದ್ರಮೂರ್ತಿ ಪಾದಾರವಿಂದಗಳಲ್ಲಿ ಸಮರ್ಪಣ ಮಾಡುತ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.